ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದಲ್ಲಿರ್ತಕ್ಕಂಥ ಸಮಸ್ತ ಜನತೆಗೂ D V G voice ಮೂಲಕ ಒಂದು ಸ್ಪಷ್ಟ ಸಂದರ್ಶನ ಅಂತಲ್ಲಾದರೂ ತಿಳ್ಕೊಳ್ರಿ, ಸ್ಪೆಷಲ್ ಎಪಿಸೋಡ್ ಅಂತ ಎಪಿಸೋಡ್ ಆದರೂ ಅಂತ ತಿಳ್ಕೊಳ್ಳಿ, ಇಲ್ಲ ಒಂದು ವಿಶೇಷ ಆ, ಚರ್ಚೆ ಅಂತಲ್ಲಾದರೂ ತಿಳ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, ಪ್ರತಿದಿನ ಪ್ರತಿ ಕ್ಷಣ ಈ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು ಮನೆಯಿಂದ ಹೊರಗೆ ಹೋಗ್ತಾ ಇದ್ದಾರೆ. ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕಣ್ಣೆದುರು ನಡೀತಕ್ಕಂಥ ಚಿತ್ರಗಳಾಗಿರ್ಬೋದು, ನಮ್ಮ ಕಣ್ಣೆದುರಿಗೆ ಕಾಣ್ತಕ್ಕಂಥ ಕೊಲೆಗಳ ಇದು ರೇಪ್ಗಳಾಗಿರ್ಬೋದು, ನಮ್ಮ ಕಣ್ಣೆದುರಿಗೆ ಕಾಣ್ತಕ್ಕಂಥ ಆ, ಓಡೋಗೋ ದೃಶ್ಯಗಳಾಗಿರ್ಬೋದು. ಬಟ್ ಇವ್ ಇವನ್ನ ಯಾವ ರೀತಿ ಹೇಳ್ಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಬಟ್ ನಾನೊಬ್ಬ ಪತ್ರಕರ್ತನಾಗಿ, ನಾನೊಬ್ಬ ಸಮಾಜದ ಸಾಮಾಜಿಕ ಕಳಕಳಿ ಇಟ್ಕೊಂಡು ಮಾತಾಡೋ ವ್ಯಕ್ತಿಯಾಗಿ, ಈ ಸಮಾಜದ ಬದಲಾವಣೆಗೆ ಈ ಯುವಕರು ಬೇಕು, ಯುವತಿಯರು ಬೇಕು ಅಂತ ಹಾಕ್ಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ, ಏನ್ರಿದು ಹದಿನೇಳು ಹದಿನೆಂಟು ವರ್ಷ ಆಗ್ತಿದ್ದಂಗ್ಲೆ ಮಕ್ಕಳುಗಳು ಈ ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಟ್ವಿಟ್ಟರು ಇನ್ ಇವನ್ನೆಲ್ಲ ನೋಡಿ ಓಡಿ ಹೋಗ್ತಾ ಇದ್ದಾವೆ. ಈ ಮೊಬೈಲ್ ಕಂಡುಹಿಡಿದವ್ರ ಫಾಲ್ಟು, ಈ ಇನ್ಸ್ಟಾಗ್ರಾಮ್ ಕಂಡುಹಿಡಿದವ್ರ ಫಾಲ್ಟು, ಈ ಫೇಸ್ಬುಕ್ಕು. ಯಾಕೆಂದ್ರೆ ಇಲ್ಲಿ ಎಲ್ಲಿ ಯಾವ ರೀತಿ ಯಾಕೆ ಕೆಡ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಕಣ್ಣೆದುರಿಗೆ ಪ್ರಕರಣಗಳು ನಡೀತಾ ಇದ್ದಾವೆ. ಈ ಇನ್ಸ್ಟಾಗ್ರಾಮ್ ಲವ್ ಸ್ಟೋರಿ ಆಗಿರ್ಬೋದು, ಅವ್ರು ಬಹಳ ಬಡತನ ಇರುತ್ತೆ, ಬಟ್ ಅವರಿಗೆ ಎಡಿಟಿಂಗು ಅದು ಇದು ಚೆನ್ನಾಗಿ ಕಲ್ತಿರ್ತಾರೆ. ಅವು ಎಲ್ಲೋ ನೋಡಿ ಎಲ್ಲೋ ಬಿದ್ದುಬಿಟ್ಟು ಸೀದಾ ಬಂದು, ಅಂದರೆ ಆ ವಯಸ್ಸಲ್ಲಿ ಅದು ಕಾಣಲ್ಲ. ಯಾಕೆಂದರೆ ಆ ಮದುವೆ ಮಾಡಿ ಕೊಡೋವರೆಗೂ ಅಟ್ಲೀಸ್ಟ್ ಆ ಬುದ್ಧಿ ಒಂದು ಸ್ವಲ್ಪ ಒಂದು ಡಿಗ್ರಿನೋ ಅಥವಾ ಡಬಲ್ ಡಿಗ್ರಿನೋ ಆಯಿತು ಅಂದರೆ ಆ್ಯಕ್ಚುಲಿ ಅವರು ಕೆಡಲ್ಲ. ಅಕಸ್ಮಾತ್ ಅವರು ಕೆಟ್ಟರು ಸಮೇತ ಒಳ್ಳೆಯದನ್ನು ಆಯ್ಕೆ ಮಾಡೋ ಶಕ್ತಿ ಇರುತ್ತೆ, ಹೆಣ್ಮಕ್ಳಿಗಾಗಿರಲಿ ಗಂಡು ಮಕ್ಳಿಗಾಗಿರಲಿ. ಬಟ್ ಈ ಹದಿನಾರು ಹದಿನೇಳು ವರ್ಷದ ಹುಡುಗಿಯರು ಇನ್ನೂ ಏಜ್ ಆಗಿರೋದಿಲ್ಲ, ಇನ್ನೂ ಆ ಕಾನೂನಿನ ಒಂದು ಹಾದಿ ತಡಾದಿರೋದಿಲ್ಲ, ಅಷ್ಟರೊಳಗಡೆನೆ ಎಷ್ಟೊಂದು ಕೆಟ್ಟೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈ ಅದ್ ಅದನ್ನ ನಮ್ಮಂಥವರೇ ತಡಿಬೇಕು. ಅಂದರೆ ಈ ಏಜ್ಡ್ ಪರ್ಸನ್ಸ್ಗಳು ಸ್ವಲ್ಪ ನಿಮ್ಮ ಬಗ್ಗೆ ತಿಳಿಸ್ಬೇಕು ಅಲ್ಲಿ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರಿಗೆ. ನೋಡಮ್ಮ, ಹದಿನೇಳು ಹದಿನೆಂಟು ವರ್ಷಕ್ಕೆ ನೀನು ಮದುವೆ ಆಗೋದ್ರಿಂದ ಅವ್ನು ಈಗ ಮಾಡ್ತಾರೆ, ಬಟ್ ಒಳ್ಳೆಯವ್ರಿಗೆ ಒಳ್ಳೇದಾಗುತ್ತೆ. ಅದು ಅಲ್ಲ, ಹಿಂದೆ ಇತಿಹಾಸ ಇತ್ತು, ಈಗ ಏನಿಲ್ಲ. ಇಲ್ಲಿ ಒಳ್ಳೆಯವರು ಕೆಟ್ಟವರು ಯಾರು ಇಲ್ಲ, ಹಣವಂತರು ಮಾತ್ರ. ಹಣವಂತರು ಅನುಭವಿಸಿದ್ದಾರೆ. ಒಂದೊಂದು ಹುಡುಗಿ ಇಬ್ಬಿಬ್ರು ಮೂವರು ಮೂ ಮೂವರ ಜೊತೆಗೆಲ್ಲ ಅನುಭವಿಸಿ ಹೋಗಿದ್ದಾವೆ. ಅವೆಲ್ಲ ಏನಾಗ್ತವೆ? ದಾರಿ ತಪ್ಪಿದ ಮಕ್ಕಳಾಗ್ಬಿಡ್ತಾರೆ. ಆ ದಾರಿ ತಪ್ಪಿದ ಮಕ್ಕಳನ್ನ ಮತ್ತು ನಾವು ಈ ಕಣ್ಣಾಗೆ ನೋಡ್ಬೇಕಲ್ಲ. ಅದಕ್ಕೋಸ್ಕರ ಸಮಾಜದಲ್ಲಿ ಎಷ್ಟು ಜನಕ್ಕೆ ಆ ಥರ ವ್ಯಕ್ತಿಗಳು ಸಿಗ್ತಾರೆ, ಅವ್ರನ್ನ ಬದಲಾವಣೆ ಮಾಡಕ್ಕೆ ನಿಮ್ಮಿಂದ ಏನಾಗುತ್ತೆ ಅಷ್ಟು ಪ್ರಯತ್ನ ಪಟ್ಟು ಅವರನ್ನ ಒಂದು ಒಳ್ಳೆಯ ದಾರಿಯಲ್ಲಿ ಕಲಿಸೋಣ. ಯಾಕೆ ಅಂದರೆ ಇವತ್ತು ಇನ್ಸ್ಟಾಗ್ರಾಮ್ಗಳಲ್ಲೇ ನೋಡ್ಬಿಟ್ಟು ಅಲ್ಲಿ ಲವ್ ಮಾಡಿದೆ, ಇಲ್ಲಿ ಲವ್ ಮಾಡಿದೆ ಅಂತಾರೆ. ಅವ್ರ ಮನೇಲಿ ತಿನ್ನಕ್ಕೆ ಅನ್ನ ಇರಲ್ಲ ಸ್ವಾಮಿ.
ಅವ್ರ ಮನೆ ವ್ಯವಸ್ಥೆನೇ ಸರಿರಲ್ಲ. ಅವ್ರು ಯಾರೋ ಯಾರನ್ನೋ ಇಟ್ಕೊಂಡಿರ್ತಾರೆ, ಇವ್ರು ಯಾರೋ ಯಾರನ್ನೋ ಇಟ್ಕೊಂಡಿರ್ತಾರೆ. ಈ ಹುಡುಗಿ ಒಳ್ಳೆ ಮಂತನದಿಂದ ಬಂದಿರ್ತಾಳೆ, ಈ ಕಡೆಯಿಂದ ನೋಡ್ಕೊಂತ ಹೋದ್ರೆ ಈ ಹುಡುಗ ಒಳ್ಳೆ ಮಂತನದಿಂದ ಬಂದಿರ್ತಾಳೆ, ಆ ಹುಡುಗಿ ಏನೇನೋ ದಂಧೆಗಳು ಮಾಡ್ಕೊಂತ ಇರ್ತಾಳೆ, ಅಂತ ಕಡೆ ಇಂಥ ಹುಡುಗ ಬರ್ತಾನೆ. ಬಟ್ ಅಲ್ಲಿ ಹುಡುಗ ಶ್ರೀಮಂತ ಇರ್ಬೋದು, ಇಲ್ಲ ಹುಡುಗಿ ಶ್ರೀಮಂತ ಇರ್ಬೋದು, ಬಟ್ ಹೊಂದಾಣಿಕೆ ಆಗೋದಿಲ್ಲ. ಆರು ತಿಂಗಳು ಮೂರು ತಿಂಗಳು ವರ್ಷ ಅನ್ನೋದ್ರೊಳಗೆ ಮತ್ತೆ ಡೈವರ್ಸ್ ಇಲ್ಲ, ಎಂಥದ್ದು ಇಲ್ಲ. ಯಾಕೆಂದ್ರೆ ಹುಡುಗಿಗೆ ಏಜ್ ಆಗಿರಲ್ಲ ಅಥವಾ ಹುಡುಗಿಗೆ ಏಜ್ ಆಗಿರಲ್ಲ. ಇವತ್ತು ಆಂಟಿಗಳಿಗಿಂತಲ್ಲ ಅಂಕಲ್ಗಳಂತಾರಲ್ಲ, ಆ ಪರಿಸ್ಥಿತಿ ಆಗಿ ಹೋಗ್ಬಿಟ್ಟಿದೆ. ಬಟ್ ಇಲ್ಲಿ ನಾನು ಹೇಳಕೊಟ್ಟಿರ್ತಕ್ಕಂಥ ವಿಚಾರ, ಯಾರು ಮನೆಯಲ್ಲಿ ದೊಡ್ಡವ್ರು ಇರ್ತೀರಾ, ಅಪ್ಪ ಅಮ್ಮನ ಸ್ಥಾನದಲ್ಲಿ, ಅಜ್ಜ ಅಜ್ಜಿಯ ಸ್ಥಾನದಲ್ಲಿ, ಅಣ್ಣ ತಮ್ಮಂದಿರ ಸ್ಥಾನದಲ್ಲಿ ಇರ್ತೀರಾ, ಅವರಿಗೆ ಒಳ್ಳೆಯ ಪ್ರೀತಿ ಕೊಡಿ, ಅವರಿಗೆ ಬಿಡಿಸಿ ಹೇಳಿ. ಹತ್ತಲ್ಲ, ಒಂದಲ್ಲ, ಎರಡಲ್ಲ, ನಮ್ಮ ಜೊತೆಯಲ್ಲಿ ಹುಟ್ಟಿರ್ತಾರೆ, ನಮ್ಮ ಕರುಳು ಬಳ್ಳಿಯಾಗಿ ಹುಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ. ಅದನ್ನು ಬಿಡಿಸಿ ಹೇಳಿ ನೋಡಿ. ಇವೆಲ್ಲ ಇನ್ಸ್ಟಾಗ್ರಾಮ್ ಅವೆಲ್ಲ ಹ್ಯಾಕ್, ಬರೀ ಓನ್ಲಿ ಅಟ್ರಾಕ್ಷನ್. ಯಾರೂ ಸಹ ಶ್ರೀಮಂತರಾಗಲಿ ಬಡವರಾಗಲಿ ತಿನ್ನೋದನ್ನೇ, ಆದರೆ ಈ ಮೈಂಡ್ ಸೆಟ್ ಎಂಬುದನ್ನು ಸ್ವಲ್ಪ ಸರಿಯಾಗಿ ಇಟ್ಕೊಂಡು ಜೀವನ ಮಾಡಿ ಬಿಡಿ. ಇನ್ಸ್ಟಾಗ್ರಾಮ್ ಅವು ಇವು, ತಂದೆ ತಾಯಿ ನೋಡಿದ ಕಡೆ ಮದುವೆ ಆಗಿ ಎಲ್ಲ ಹುಡುಗರು ಒಳ್ಳೆಯವರಲ್ಲ, ಎಲ್ಲ ಹುಡುಗಿಯವರು ಒಳ್ಳೆಯವರಲ್ಲ. ಆ ಇಬ್ಬರು ಒಳ್ಳೆಯವರು ಮಧ್ಯ, ಕೆಟ್ಟವ್ರ ಮಧ್ಯ ಬೇರೆಯವ್ರು ಬೇಳೆ ಬೇಯಿಸ್ಕೊಳ್ತಾರೆ. ಖಂಡಿತ ಇದು ಸತ್ಯ. ಅವ್ರ ಮನೆ ಬ್ಯಾಕ್ಗ್ರೌಂಡ್ ತಿಳ್ಕೊಳ್ತಾರೆ. ಯಾಕೆಂದರೆ ಈಗ ರೀಸೆಂಟಾಗಿ ನಾನು ಬಹಳ ಒಂದು ನೊಂದು ಬೆಂದು ಒಂದು ವಿಚಾರದ ಬಗ್ಗೆ ಹೋಗ್ತೀನಿ. ಇದೇ ಇನ್ಸ್ಟಾಗ್ರಾಮ್ ಲವ್ವೇ, ಇದೇ ಇನ್ಸ್ಟಾಗ್ರಾಮ್ ಲವ್ವೇ. ಮನೆಯಲ್ಲಿ ಯಾರೂ ಸಹ ಬಿಗಿ ಇಲ್ಲ ಅಂತ ಹೇಳಿದರೆ ಆ ಮನೆ ಬಿಕಾರಿಗಳ ಮನೆ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಯಾರು ಬೇಕಾದರೂ ಬಂದು ಹೋಗ್ಬಿಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಸುವ್ಯವಸ್ಥೆಯಲ್ಲಿ ಅವರನ್ನು ದಡ್ಡ ರೀತಿಯಲ್ಲಿ ಇಟ್ಟುಬಿಡ್ತಾರೆ. ಅವರನ್ನು ಯಾವ ರೀತಿ ಬದಲಾವಣೆ ಮಾಡಬೇಕು ಮತ್ತೆ? ಏನಾದರೂ ಒಂದು ಮಾಡಬೇಕಲ್ಲ. ಈಗ ಕಾನೂನಿದೆ, ಬಟ್ ಅವ್ರಿಗೆ ಕಾನೂನಿನ ಅರಿವಿಲ್ವಲ್ಲ. ಈ ಉದಾಹರಣೆಗೆ ಏನಾದರೂ ಒಂದು ಹೇಳ್ಬೇಕು ಅಂತ ಹೇಳಿದ್ರೆ, ಈಗ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಹೇಳ್ಬಿಡ್ತೀನಿ. ಒಂದು ಊರಲ್ಲಿ ಒಂದು ಹುಡುಗಿ ಇದ್ಲು. ಒಂದು ಊರಲ್ಲಿ ಒಂದು ಹುಡುಗಿ ಇದ್ಲು. ಆ ಹುಡುಗಿಗೆ ಒಬ್ಬ ತಂದೆ ತಾಯಿ ಇದ್ದೇ ಇರ್ತಾರಲ್ವ, ಆ ತಂದೆ ತಾಯಿಗೆ ಇಬ್ಬರು ತಮ್ಮಂದರು, ಇಬ್ಬರು ಮಕ್ಕಳು, ಒಂದು ಒಂದು ಹುಡುಗಿ, ಒಂದು ಇಬ್ಬರು ಹುಡುಗರು ಇರ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳು. ಆ ಊರಿನಿಂದ ಬಂದು ಬೇರೆ ಊರಲ್ಲಿ ವಾಸ ಮಾಡ್ತಾರೆ. ಯಾವುದ್ಯಾವುದೋ ಕೆಲಸ ಮಾಡಿಕೊಂಡು, ಬಿಲ್ಡಿಂಗು ಅದು ಇದು ಕದ್ಕೊಂಡು ಕೆಲಸ ಮಾಡ್ತಾರೆ. ಆ ಕೆಲಸ ಮಾಡುವಂಥದ್ದು ಜಾಗದಲ್ಲಿ ಏನೋ ಒಂದು ಅಚಾತುರ್ಯದಿಂದ ಅವರ ತಂದೆಗೆ ಈ ಕುಡಿತದ ಚಟ ಇರುತ್ತೆ. ಆ ಕುಡಿತದ ಚಟದಲ್ಲಿ ಏನೇನೋ ಇರ್ತಾವಲ್ಲ, ಮಗಳು ವಯಸ್ಸಿಗೆ ಬಂದಮೇಲೆ ಮುಂದೆ ನಮ್ಮ ಕೈ ತಪ್ಪಾಡ್ದು ಅಂತಲೋ, ಅಥವಾ ನಾನು ಜೀವಂತ ಇದ್ದಾಗಲೇ ನನ್ನ ಮಗಳನ್ನು ಒಳ್ಳೆಯವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತಲೋ ಏನೋ ಒಂದು ಇರುತ್ತಲ್ಲ, ಆ ರೀತಿಯಾಗಿ ಆ ಹುಡುಗಿಗೆ ಚಿಕ್ಕ ವಯಸ್ಸಿನಿಂದಲೇ ಮದುವೆ ಮಾಡಿಬಿಡ್ತಾನೆ ಆ ಪುಣ್ಯಾತ್ಮ. ಆ ಹುಡುಗಿಗೆ ಅವಾಗ ಇಷ್ಟ ಇರುತ್ತೋ ಇರಲ್ವೋ ಅದು ಗೊತ್ತಿರೋದಿಲ್ಲ. ಆ ಇಷ್ಟ ಇದ್ರೂ ತಪ್ಪು, ಇಷ್ಟ ಇಲ್ಲದ್ರೂ ತಪ್ಪು. ಬಟ್ ಆ ವ್ಯಕ್ತಿಯ ಮನಸ್ಥಿತಿಯನ್ನು ನಾವು ಯಾವ ರೀತಿ ಅರ್ಥ ಮಾಡಬೇಕೋ ಗೊತ್ತಿಲ್ಲ. ಬಟ್ ಆ ಹುಡುಗಿ ತಪ್ಪಿದೆ ಅಂತ ಯಾರು ಅನ್ನೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ತಂದೆ ತಾಯಿ ಹೇಳ್ದಂಗೆ ಕೇಳಬೇಕಾಗಿರ್ತಕ್ಕಂಥದ್ದು ಮಕ್ಕಳು ಕರ್ತವ್ಯ ಅಂತ ಹೇಳ್ತಾರೆ. ಇಲ್ಲಿ ಆ ಹುಡುಗಿ ಯಾರ ಹತ್ರಕ್ಕೂ ಶೀಲ ಕೆಡಿಸ್ಕೊಂಡಿರಲ್ಲ, ಬಟ್ ಊರ್ ತುಂಬ ಆ ಹುಡುಗಿದು ಶೀಲ ಕೆಟ್ಟಿದೆ ಅಂತ ಎಬ್ಬರಿಸ್ತಾರೆ, ಹಬ್ಬಿಸ್ತಾರೆ. ಇದು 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 ಮನಸ್ಸಿಗೆ ಒಂದು ಎಲ್ಲೋ ಒಂದು ಕಡೆಗೆ ಘಾಸಿ ಉಂಟು ಮಾಡುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದು ರಿಯಲ್ ಸ್ಟೋರಿನೇ, ಬಟ್ ಅದಕ್ಕೆ ರೀಲ್ ಸುತ್ತುತ್ತಾರೆ. ಯಾವ ರೀತಿ ಸುತ್ತುತ್ತಾರೆ ಅಂತ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ತಾ ಹೋಗಿ. ಆ ಒಬ್ಬ ವ್ಯಕ್ತಿ ಜೊತೆಗೆ ಮದುವೆ ಮಾಡ್ತಾನೆ ಅವ್ರ ತಂದೆ. ಹದಿನೇಳು ವರ್ಷಕ್ಕೆ ಆ ಹುಡುಗಿಯ ತಂದೆ ಆ ಹುಡುಗಿಯನ್ನ ಮದುವೆ ಮಾಡ್ತಾನೆ, ವಿತ್ ಅರೇಂಜ್ ಮ್ಯಾರೇಜು ಮಾಡ್ತಾನೆ. ಆ ಹುಡುಗ ಆ ಹುಡುಗಿಯನ್ನ ಮದುವೆಯಾಗಿ ಕೇವಲ ಮೂರರಿಂದ ನಾಲ್ಕು ತಿಂಗಳಲ್ಲೇ ಆ ಹುಡುಗಿಯನ್ನ ಬಿಟ್ಟು ಇನ್ನೊಂದು ಹುಡುಗಿಯ ಜೊತೆ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ಮದುವೆ ಆಗ್ತಾನೆ. ಮತ್ತೆ ಈ ಹುಡುಗಿ ಕತೆ ಕೇಳೋರು ಯಾರು? ಈ ಹುಡುಗಿಯ ತಂದೆ ಕುಡಿದು ಕುಡಿದು ಹಾಳಾಗಿ ಹೋಗ್ತಾ ಇರ್ತಾನೆ. ನೋಡಿ, ಒಂದು ಮನೆಯಲ್ಲಿ ಒಂದು ಮಗಳ ತಂದೆ ಅಥವಾ ತಾಯಿ ಸರಿ ಇಲ್ಲ ಅಂತ ಹೇಳಿದ್ರೆ ಯಾವ ರೀತಿ ಆಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಇದ್ದೀನಿ ಅಷ್ಟೇನೆ. ಅದಾದ ಮೇಲೆ ಅದಾದ ಮೇಲೆ ಏನಾಗುತ್ತೆ, ಬಿಟ್ಟು ಹೋಗ್ತಾನೆ. ಬಿಟ್ಟೋದ್ಮೇಲೆ ಏನಾಗುತ್ತೆ, ಸ್ಟೇಷನ್ನಲ್ಲಿ ಪಂಚಾಯಿತಿ ಆಗುತ್ತೆ. ಸ್ಟೇಷನ್ನಲ್ಲಿ ಪಂಚಾಯಿತಿ ಆಗುತ್ತೆ, ಚೆನ್ನಾಗಿ ಪಂಚಾಯತಿನೇ ಮಾಡಂಗಿಲ್ಲ ಆ್ಯಕ್ಚುಲಿ, ಬಟ್ ಪರಿಸ್ಥಿತಿ ಆಗುತ್ತೆ. ನಾನಿರಲ್ಲ, ಅದು ಇದು ಕತೆಗಳನ್ನೆಲ್ಲ ಹೇಳ್ತಾನೆ. ಬಟ್ ಈ ಹುಡುಗಿಗೆ ಹದಿನೇಳು ವರ್ಷದ ಒಳಗಡೆ ಹತ್ತರಿಂದ ಹನ್ನೆರಡು ಜನ ಸಂಬಂಧ ಇದೆ ಅಂತ ಹಬ್ಸಿರ್ತಾರೆ ಈ ಹುಡುಗನ ಹತ್ತಿರ. ಯಾರು? ಅದೇ ಊರಿನ ಅವ್ರು ಏನು ಚಿಕ್ಕ ವಯಸ್ಸಲ್ಲಿ ಬಿಟ್ಟು ಬಂದಿದ್ರಲ್ಲ, ಆ ಊರಿನ ವ್ಯಕ್ತಿಗಳಿಗೆ ಜೊತೆ ಈ ಈ ವ್ಯಕ್ತಿ ಅಂದ್ರೆ ಇವಳ ಮದುವೆ ಮಾಡಿರ್ತಕ್ಕಂಥ ವ್ಯಕ್ತಿಯ ಅಂದ್ರೆ ಆಕೆಯ ಗಂಡ, ಅವನಿಗೂ ಅವರಿಗೂ ಸಂಬಂಧವಿರುತ್ತೆ. ಇದು ಜಾತಿಯ ಸಂಬಂಧನೋ, ಫ್ರೆಂಡ್ಶಿಪ್ ಸಂಬಂಧನೋ, ಅಥವಾ ಇನ್ನೊಂದು ಸಂಬಂಧನೋ ಗೊತ್ತಿಲ್ಲ. ಆದರೆ ಆ ಹುಡುಗಿಯ ಯಾರ ಹತ್ತಿರವೂ ಯಾರ ಹತ್ತಿರವೂ ಸಹ ಟಚ್ಚಲ್ಲಿರೋಲ್ಲ. ಆದರೆ ಆ ಹುಡುಗಿಯ ಹಣೆ ಬರವನ್ನ ಬದಲಾವಣೆ ಮಾಡುವಂಥ ಶಕ್ತಿ ಬೇರೆಯವ್ರಿಗಿರುತ್ತೆ. ಆ ಹುಡುಗಿಯ ಹೆಸರು ಕೆಡಿಸ್ತಾ ಕೆಡಿಸ್ತಾ ಇಡೀ ಗ್ರಾಮದ ತುಂಬ ಅವರ ಚಿಕ್ಕಪ್ಪನ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿ ಆ ನೊಂದಿರ್ತಕ್ಕಂಥ ಹುಡುಗಿಯೇ ಸಂಬಂಧ ಕಟ್ತಾರೆ ಸ್ವಂತ ತಂದೆಯ ತಮ್ಮನ ಜೊತೆ. ನೋಡಿ ಎಷ್ಟು ವಿಚಿತ್ರ ನೋಡಿ ಇದು. ನಾವು ಇವನ್ನೆಲ್ಲ ಫಾರಿನ್ಗಳ ಕೇಳ್ತಾ ಇದ್ವಿ. ಇವತ್ತು ಬೆಳಗ್ಗೆ ಒಂದು ರೀಸೆಂಟಾಗಿ ಒಂದು ಸ್ಟೋರಿ ಮಾಡಿದೆ ನಾನು, ತಂದೆಯಿಂದ ಮಗನ ಹೆಂಡತಿಯ ಅಕ್ರಮ ಸಂಬಂಧ. ಇವೆಲ್ಲ ಬೇರೆ ಬೇರೆ ರಾಜ್ಯದಲ್ಲಿ ನಡೀತಾ ಇದ್ದಾವೆ. ಇವತ್ತು ನಮ್ಮ ರಾಜ್ಯದಲ್ಲಿ ಈ ಸುಳ್ಳು ಪೊಳ್ಳುಗಳನ್ನೆಲ್ಲ ಇಟ್ಟುಕೊಂಡು ಅಂತಹ ಹೆಣ್ಣು ಮಕ್ಕಳನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದೆ ಈ ಸಮಾಜದಲ್ಲಿರ್ತಕ್ಕಂಥ ಕೆಲವು ಭ್ರಷ್ಟರು. ಅಂಥ ವ್ಯಕ್ತಿಗಳನ್ನು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಚಿವುಟಿ ಬಿಸಾಕಬೇಕು. ಅಂಥ ವ್ಯಕ್ತಿಗಳಿಗೆ ಸಪೋರ್ಟ್ ಜಾಸ್ತಿ. ಯಾಕೆ ಅಂತ ಹೇಳಿದ್ರೆ ಮನೆ ಕಡೆ ಚೆನ್ನಾಗಿರ್ತಾರೆ, ಸ್ವಲ್ಪ ಆಸ್ತಿ ಇರುತ್ತೆ, ಅಂತಸ್ತಿರುತ್ತೆ. ಬಟ್ ನೊಂದಿರ್ತಕ್ಕಂಥ ಹೆಣ್ಣು ಮಗಳಿಗೆ ಏನು ಮಾಡ್ಬೇಕು ಮತ್ತೆ? ಈಗ ಚಿಕ್ಕಪ್ಪನ ಜೊತೆಗೆ ಸಂಬಂಧ ಇದೆ ಅಂತ ಹೇಳಿದ್ರೆ ಅವಳ ಜೀವನ ಹೆಂಗೆ ಮಾಡ್ಬೇಕು ಹೇಳಿ, ಹೇಗೆ ಮಾಡಬೇಕು? ಎಸ್, ಮತ್ತೆ ಬಿಟ್ಟು ಅವರು ಸಿಟಿಗೆ ಬರ್ತಾರೆ. ಇಲ್ಲಿ ಏನೇ ವಿಚಿತ್ರ ಆಗಿರಲಿ, ಬಟ್ ಸತ್ಯ ಗೆಲ್ಲಬೇಕು ಅಂತ ಹೊರಟಿದ್ದೀವಿ ಅಷ್ಟೇ. ಹಾಗಾಗಿ ಹೆಣ್ಮಕ್ಳು ಇಟ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬರು, ನನಗೂ ಸಹ ಒಂದು ಹೆಣ್ಣಿದೆ, ನಾನು ನನ್ನದೇ ಸಪ್ರೇಟು ನಿಮ್ಮದೇ ಸಪ್ರೇಟು ಅಂತ ಹೇಳ್ತಿಲ್ಲ. ಪ್ರತಿಯೊಬ್ಬರು ಸಹ ಹೆಣ್ಣು ಮಕ್ಕಳ ಮೇಲೆ, ಹೆಣ್ಣು ಮಕ್ಕಳು ಎತ್ತಿರ್ತಕ್ಕಂಥವ್ರು ಇದನ್ನು ಬಿಡಿಸಿ ಹೇಳೋದನ್ನು ಕಲೀರಿ. ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಪ್ರಾಮುಖ್ಯತೆಯನ್ನು ಕೊಡಿ. ವೈಯಕ್ತಿಕವಾಗಿ ಯಾರ ಮೇಲೂ ದ್ವೇಷ ಮಾಡಬೇಡಿ. ಸಮಾಜದ ಬದಲಾವಣೆ ಆಗಬೇಕು ಅಂದರೆ ಯುವಕರು, ಯುವತಿಯರು ಪ್ರತಿಯೊಬ್ಬರು ಬದಲಾಗಬೇಕು. ಕಾನೂನಿನ ಸುವ್ಯವಸ್ಥೆ ಎಲ್ಲರಿಗೂ ಒಂದೇ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಇನ್ನೂ ಹೆಚ್ಚಿನ ವಿಚಾರಗಳನ್ನು ತಿಳಿಸ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ. ಇದು ನಿಮ್ಮದೇ.